ಮೊಳಕಾಲ್ಮೂರು ಪಟ್ಟಣ ಹಾಗೂ ಸುತ್ತಮುತ್ತ ಮಧ್ಯರಾತ್ರಿಯಲ್ಲಿ ಶುರುವಾಗಿದ್ದ ಭರ್ಜರಿ ಮಳೆ ಬೆಳಗ್ಗೆ 6 ಗಂಟೆಯವರೆಗೆ ಮಳೆಯಾಗಿದ್ದು, ರೈತರ ಮುಖದಲ್ಲಿ ಮಂದಹಾಸ ಮೂಡಿದೆ. ಹಾಗೆಯೇ ಅಪಾರ ಪ್ರಮಾಣದ ನೀರು ಮೊಳಕಾಲ್ಮೂರು ಪಟ್ಟಣದಲ್ಲಿರುವ ರಾಜ ಕಾಲುವೆಗೆ ಹರಿದು ಬರುತ್ತಿದ್ದು, ಈ ನೀರು ಕೂಗೆ ಗುಡ್ಡದಿಂದ ತುಪ್ಪದಕ್ಕನ ಕೆರೆಗೆ ಹರಿಯುತ್ತಿದ್ದು, ಸುತ್ತಮುತ್ತಲಿನ ಪ್ರಾಣಿ ಪಕ್ಷಿಗಳಿಗೆ ಅನುಕೂಲಕ್ಕೆ ಹಾಗೂ ರೈತರಿಗೆ ಸಂತೋಷದ ವಿಷಯವಾಗಿದೆ ಎಂದು ಸ್ಥಳೀಯರು ತಿಳಿಸಿದ್ದಾರೆ.
2 ಗಂಟೆಗೆ ಮಳೆ ಸ್ಟಾರ್ಟ್ ಆಗೈತೆ. 2 ಗಂಟೆಗೆ ಸ್ಟಾರ್ಟ್ ಆಗಿದ್ದು ಈಗ ಬೆಳಿಗ್ಗೆ 5 ಗಂಟೆವರೆಗೂ, 5:30ವರೆಗೂ ಈಗ ಬಿಟ್ಟಿದೆ ಮಳೆ. ಇದು ನೀರೆಲ್ಲ ಕೂಗೆ ಗುಡ್ಡದಿಂದ ಬರ್ತೈತೆ. ವೆಂಕಪ್ಪನ ಗುಡ್ಡ ಕೂಗೆ ಗುಡ್ಡದಿಂದ ಸ್ಟಾರ್ಟ್ ಆಗಿ ಮತ್ತು ಹಿರಾಡಿ ಇವೆಲ್ಲ ಭಾಳ ಅಪಾರ ಪ್ರಮಾಣದಲ್ಲಿ ನೀರು ಬರ್ತಾಯಿದೆ ಇವತ್ತು. ಇವೆಲ್ಲ ಸುಮಾರು ಇಲ್ಲಿ ಗುಡ್ಡದಿಂದ ಇಟ್ಟು ತುಬ್ದಕ್ನಹಳ್ಳಿ ಕೆರೆವರೆಗೂ ಹೋಗ್ತಾ ಇದ್ದಾವೆ ನೀರು ಇವೆಲ್ಲ. ಸುಮಾರು 8 ಕಿಲೋಮೀಟ್ರ್ ದೂರ ಐತಣ್ಣ ಇಲ್ಲಲ್ಲಿಂದ. 8 ಕಿಲೋಮೀಟ್ರ್ ನೀರು ಹರಿತಾ ಇದ್ದಾವೆ. ಇನ್ನೂ ಒಂದು 2-3 ಅವರ್ ನೀರು ಹರಿತಾ ಇದೆ.
ನೀರು ಹರಿತಾ ಇದೆ.
ಹಾಂ, ಮತ್ತೆ ಇಷ್ಟು ದಿನ ಮಳೆ ಇರಲಿಲ್ಲ, ಇವತ್ತು ಒಳ್ಳೆ ಮಳೆ ಬಂದೈತೆ.
ಮಕ್ಕಳು
ರೈತರಿಗೆಲ್ಲ ಇವತ್ತೊಂದು ಸ್ವಲ್ಪ ಖುಷಿ ಖುಷಿ ಆಗೈತೆ.
ಖುಷಿಯಾಗಿದೆ, ಖುಷಿಯಾಗಿದೆ.
ಹಾಂ, ಚೆನ್ನಾಗಿ ಬರ್ತೈತೆ ಅಣ್ಣ.
ರೈತರಿಗೆಲ್ಲ ರೈತರಿಗೆಲ್ಲ ಖುಷಿ ಆಗೈತೆ ಇವತ್ತು.
ಹಾಂ,
ಚೆನ್ನಾಗಿ ಸಮಾಧಾನವಾಗಿ ಇದ್ದಾರೆ.
ಕ್ಯಾಮರಾಮ್ಯಾನ್ ಜೊತೆ ಕರುನಾಡ ಜಿಯಾ ಉಲ್ಲಾ, TV7 Kannada, Molakalmuru.
Molakalmuru ಹಳ್ಳದ್ದು ರಾಜಕಾಲುವೆಲಿದ್ದ ತುಬ್ದಕ್ನಳ್ಳಿ ಕೆರೆಗೆ ಹೋಗ್ತತೆ. 10 ಕಿಲೋಮೀಟರ್ ದೂರಲಿದ್ದ.
ಇದು ಮಳೆ ಹಿರಿಯಡವಿಯಿಂದ ಇಟ್ಟು ತುಬ್ದಕ್ನಹಳ್ಳಿ ಕೆರೆವರೆಗೂ ಹೋಗ್ತದಣ್ಣ ಇದು ನೀರಿದು. ಮತ್ತು ಕೂಗೆಗುಡ್ಡದಿಂದ ಭಾಳ ನೀರು ಬರ್ತಾ ಇದ್ದಾವೆ ಇಲ್ಲಿ.
ಕೂಗೆ ಗುಡ್ಡ.
ಸುಮಾರು ಇದು ನಿಲ್ಬೇಕಂದ್ರೆ ಇವತ್ತೊಂದು ಗಂಟೆ ಬೇಕು ಇದು ನೀರು ನಿಲ್ಲ, ಒಂದು 2-3 ಗಂಟೆ.
10 ಗಂಟೆ ಆಗ್ತೈತೆ ಮಧ್ಯಾಹ್ನ 10 ಗಂಟೆ.
ಹಾಂ, ಚೆನ್ನಾಗಿ ಆಗೈತಣ್ಣ ಮಳೆ ಇವತ್ತು. ಚೆನ್ನಾಗಿ ಇಷ್ಟು ದಿನಕ್ಕೆ ರೈತರೆಲ್ಲ ಕಾದು ಕಾದು ಬೇಸತ್ತಿದ್ರು. ಇವತ್ತು ಒಂದು ಸ್ವಲ್ಪ ಚೆನ್ನಾಗಿ ಬಂದೈತೆ, ಎಲ್ಲರಿಗೂ ಖುಷಿ ಆಗ್ತೈತೆ ಮಳೆ ಬಂದಿರೋದ್ರಿಂದ.
ಹ್ಞೂ.
ಹೇಳಪ್ಪ.
ಇಬ್ರಿಗೆ.